ನೀವು ಕೂಡ ಪಾಪ ನಮ್ಮೆಲ್ಲ ಝೋನಲ್ಲೂ ಬಂದು ಸಹಕಾರ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಸಹಕಾರ ಹೀಗೆ ಮುಂದುವರಿಲಿ. ಇದಿಷ್ಟೇ ಅಲ್ಲ, ನಾವು ಇನ್ನೂ ಒಂದು ನಿಮ್ಮಂಥವರು ಮತ್ತು ನಿಮ್ಮಂಥ ಎಲ್ಲರಿಗೂ ಇನ್ನೂ ನಾವು ಒಳಗಡೆ ತೊಗೊಂಡು ಅವ್ರಿಗೆಲ್ಲರಿಗೂ ಅಂದರೆ ಒಂದು ಆಪರ್ಚುನಿಟಿ, ಒಂದು ಎಂಟರ್ಪ್ರಿನರ್ಶಿಪ್ ಕಲಿಸ್ಬೇಕು ಅಂತ ನಮ್ಮ ಉದ್ದೇಶನೂ ಇದೆ.
ಒಂದು
ಸೊ ಇಷ್ಟು ನೀವು ತಾಳ್ಮೆಯಿಂದ ಕೂತ್ಕೊಂಡು ಮಾಡಿ, ಮುಖ್ಯವಾಗಿ ನೀವು ಒಂದು ಎಷ್ಟು ವಯಸ್ಸಿರ್ಬೋದು ನಿಮಗೆ?
60.
16 ವರ್ಷಕ್ಕೆ ನೀವು ಇಷ್ಟೆಲ್ಲ ಯೋಚನೆ ಮಾಡಿ ಇದೆಲ್ಲ ತಂದು ಮಾಡಿ ಇಷ್ಟು ಯೋಚನೆ ಮಾಡ್ತೀರಲ್ಲ, so you are all great. ನೀವು ಇದೇ ಥರ ಮಾಡ್ತಾ ಹೋದರೆ ನೀವು 30-35 ವರ್ಷಕ್ಕೆ ಭಾಳ ದೊಡ್ಡ ವ್ಯಕ್ತಿ ಆಗ್ತೀರ. ಸೊ ಈ ಥರ ಸಹಕಾರ ನಿಮ್ಮಿಂದ ನಮಗೂ ಇರಲಿ, ಜೊತೆಯಾಗಿ ಬೆಳೆಯೋಣ. ಮಕ್ಕಳೆಲ್ಲ ಒಳ್ಳೆಯವರು ಸರ್. ಮಕ್ಕಳು ಸ್ಟೂಡೆಂಟ್ಸು ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದೇ ಒಂದೇನು ಗೊತ್ತಾ, ನಾವು ಮಾಡ್ತಿರೋಂಥದ್ದು ಭಗವಂತನ ಕಾರ್ಯ. ಹಾಗಾಗಿ ಪ್ರತಿಯೊಂದು ಮಗು ಒಂದು ದೈವದಂತೆ ನೋಡಿ, ಪ್ರತಿಯೊಂದು ಮಗು ಒಂದು ಅದು ಯಾವುದಕ್ಕೋ ಹುಟ್ಟಿದಿರುತ್ತೆ, ಅದಕ್ಕಾಗಿ ನೋಡಿ. ನೋಡು ಅಪ್ಪ ಅಮ್ಮ ಏನು ಕಲಿಸ್ಯಾರೆ ಅಂತ.
ಹ್ಮ್.
ಈಗ ಒಂದು ಮಗು ಹಾಡು ಹೇಳ್ತು ಅಂತಂದರೆ ಅಕ್ಷೋಭ್ಯ ತುಂಬ ಚೆನ್ನಾಗಿ ಹಾಡ್ದ ಅಂತಾರೆ. ಅವ್ನು ಸರಿಯಾಗಿ ಹಾಡಿಲ್ಲ ಅಂತಂದರೆ ನೀನು ಯಾರ ಹತ್ರ ಕಲಿತೀಯಪ್ಪ ಅಂತ ಕೇಳ್ತಾರೆ. ನೀನು ಚೆನ್ನಾಗಿ ಹಾಡಿಲ್ಲ ಅಂತ ಹೇಳೋದಿಲ್ಲ.
ಹೌದು.
ಯಾಕೆಂದರೆ ನಾನು ಅವರನ್ನು ನಂಬಿದ್ದೀನಿ. ನನ್ನ ಇಂಟೆನ್ಷನ್ ಏನು, ಅವ್ರಿಗೆ ನಾನು ಮೊದಲನೇ ಸಲ ಹೇಳ್ತೀನಿ, ನೋಡಿಪ್ಪ ನಾನು ನಿಮ್ಮನೆ ಒಬ್ಬ ಮನುಷ್ಯ, ನನ್ನನ್ನು ಸಾಕೋದು ನಿಮ್ಮ ಕೆಲಸ. ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾ ಇದ್ದಾರೆ, ಡಾಕ್ಟರ್ ರಾಜ್ಕುಮಾರು ಪ್ರೊಡ್ಯೂಸರ್ಗಳಿಗೆ ನೀವು ಅನ್ನದಾತರು ಅಂತ ಹೇಳ್ತಾ ಇರ್ತಾರೆ. ಡಾಕ್ಟರ್ ರಾಜ್ಕುಮಾರ್ is legend. ನಮ್ಮ ಶಿಷ್ಯರು ನಮ್ಮ ಅನ್ನದಾತರು. ಸೊ ನಾಳೆ CA exam ಇಟ್ಕೊಂಡು ಇವತ್ತು ಡ್ಯಾನ್ಸ್ ಕ್ಲಾಸ್ ಹೋಗಿ ಬರ್ತಾಳೆ. ನಾವೇನು ಹೇಳ್ತೀವಿ, whatever your learning is supporting your education ಅಂತೀವಿ. ಇದ್ದಾರೆ, ಸಾಧನೆ ಮಾಡ್ತಾ ಇದ್ದಾರೆ, ಕಲಿತಾ ಇದ್ದಾರೆ, ಪರಿಶ್ರಮ ಹಾಕ್ತಾರೆ, ಇವ್ರಿಗೆ ನಾವೇನು ಬೆಲೆ ಕೊಡ್ತೀವಿ?
ಹ್ಮ್. ಎಸ್.
ನಾವು ತುಂಬ ಸಲ ಏನು ಮಾಡ್ತೀವಿ ಅಂದ್ರೆ, ಯಾರು ಫೇಮು ನೇಮು ಇರೋಂಥವ್ರು ಅವ್ರದ್ದು ತಂದು ಅವು ಬೇರೆ ಕಡೆಯಿಂದ ಸಂಗ್ರಹ ಮಾಡಿ ಅವ್ರು ಕೊಡೋದಕ್ಕೇನೆ, ಯಾರೋ ಜೇಬಿಂದ ಹಾಕೋದಿಲ್ಲ. ಯಾರೋ ಒಬ್ಬ ದೊಡ್ಡ ಕಲಾವಿದರು ಮಾಡೋಕ್ಕೆ ನಾವು ಬೇರೆ ಸಂಗ್ರಹ ಮಾಡಿ ಅವ್ರು ಕೊಡ್ತೀವಿ. ನಾವು ಹೇಳೋದು ಆ ಥರ ಸಂಗ್ರಹ ನಮ್ಮ ಸ್ಟೂಡೆಂಟ್ ಕೊಡೋದು. ನೀವು ಒಂದೊಂದು ಮಗುನೂ ಒಂದೊಂದು ದೈವ ಸರ್, ಒಂದೊಂದಕ್ಕೂ ಒಂದೊಂದು ಪ್ರತಿಭೆಗಳು, ಒಂದೊಂದಕ್ಕೂ ಒಂದೊಂದು ಸಾಮರ್ಥ್ಯ ಇರುತ್ತೆ. ಸುಮಾರು ಈ ವರ್ಷ 140 ಸ್ಟೂಡೆಂಟ್ಸು ನಮ್ಮ ಸ್ಟೂಡೆಂಟೇ.
ಹ್ಮ್.
ಬಟ್ ಇದನ್ನು ನಾವು ನೆಕ್ಸ್ಟ್ ಇಯರ್ಗೆ ಇನ್ನೊಂದು 2-3 ಸ್ಕೂಲ್ಗಳ ಸಹಕಾರದಿಂದ ಒಂದು 600-700 ಸ್ಕೂಲ್ ಒಂದು ಸ್ಟೂಡೆಂಟ್ಸ್ಗಳನ್ನ ಯೋಚನೆ ಮಾಡೋಣ ಅಂತ ಇದ್ವಿ. ಈ ವರ್ಷ ಇನ್ನೊಂದು ವಿಶೇಷತೆ ಅಂತಂದರೆ, ದಕ್ಷಿಣದ ಭಾಗದಲ್ಲಿ, ಬೆಂಗಳೂರು ದಕ್ಷಿಣ ಭಾಗ ಜಯನಗರದಲ್ಲಿ ಹಿಂದೂಸ್ತಾನಿ ಒಂದು KSDL ಮಾಡಿದ್ವಿ
ಓಕೆ. ಹ್ಮ್.
ಒಂದು ಸಂಸ್ಥೆಯ ಜೊತೆಗೆ ಸೇರಿಕೊಂಡು. ಆಮೇಲೆ ಈ ತಿಂಗಳ ಕೊನೆ ದಿನ ಅಂದರೆ 30ನೇ ತಾರೀಕಿಗೆ ಫೈನ್ ಆರ್ಟ್ಸ್ drawing ಮತ್ತು ಪೇಂಟಿಂಗ್ದು KSDL ಇದೆ, which is the first time ನಾವು ಮಾಡ್ತಿರೋದು.
ಓಕೆ.
ಸೊ ಈ ಥರ ನಾವು ಎಲ್ಲ ಲಲಿತ ಕಲೆಗಳಲ್ಲೂ ಇದನ್ನು ನಾವು ಮಾಡಬೇಕು ಅಂತ ನಮ್ಮ ಮನಸ್ಸಿದೆ.
ಮತ್ತೆ ನೀವು ಇವತ್ತು ಅಂತೀರಿ, ಇದನ್ನ ಎಲ್ಲರೂ ಮಕ್ಕಳನ್ನ ಸೇರ್ಕೊಂಡು ಕಂಠೀರವ ಸ್ಟುಡಿಯೋ ಅಂದ್ರೆ ಸ್ಟೇಡಿಯಂ ಅಲ್ಲಿ ಮಾಡಬೇಕು.
ಇದು ನಮ್ಮ ಕನಸು ಏನಿದೆ ಅಂತಂದರೆ, ಮುಂದಿನ ವರ್ಷಕ್ಕೆ ನಮಗೆ ಈ ವರ್ಷ ನಾವು 5 KSDL plus ಒಂದು ಮೇಜರ್ ಪ್ರೋಗ್ರಾಮ್ ಮಾಡಿದ್ವಿ. ಈಗ ನೀವೇನು ಹೇಳ್ತಾ ಇದ್ದೀರಾ ಅದು ನಮ್ಮ ಕನಸು. ಮುಂದಿನ ವರ್ಷ ನಾವು 25 ಕಡೆ ಮಾಡೋಕು ಅಂತ ಅನ್ಕೊಂಡಿದ್ವಿ, 25 KSDLಗಳು. ಹೀಗೆ ಬೆಳೀತಾ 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 ನಾವು 2030ರಲ್ಲಿ ಮಿನಿಮಮ್ 5,000 ಜನ ಸ್ಟೂಡೆಂಟ್ಸ್ಗಳು ಕಂಠೀರವ ಸ್ಟೇಡಿಯಂ, ಇಂಡೋರ್ ಸ್ಟೇಡಿಯಮಲ್ಲಿ ಹಾಡಬೇಕು ಅನ್ನುವಂಥ ಕನಸದು 2030ಕ್ಕೆ. ಅಂದರೆ ಇನ್ನೊಂದಿಲ್ಲ 5 ವರ್ಷದಲ್ಲಿ we have to cross 5,000. ಮತ್ತು ಈ 5,000 ಸ್ಟೂಡೆಂಟ್ಸ್ ಅಂತಂದರೆ ನಮಗೊಂದು ಪ್ಲಸ್ ಪಾಯಿಂಟ್ ಅಂತ ತಿಳ್ಕೊಳ್ಳಿ. ಸಾಮಾನ್ಯವಾಗಿ ಸಂಗೀತ ಕಾರ್ಯಕ್ರಮಗಳಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನ ಆತಾಗಲಿ ಅಥವಾ ಕಲಾವಿದರಾಗಲಿ ಒಂದು ಕೊರಗಿದೆ ಅವರಿಗೆ, ಸರ್ ಕ್ರೌಡೇ ಬರಲ್ಲ, ಯಾರಿಗೂ ಬರಲ್ಲ ಅಂತ. ನಾವು ಕ್ರೌಡ್ಗೋಸ್ಕರ ಕಲ್ತಿರೋದಲ್ಲ ಕಲೆ. ಕ್ರೌಡ್ಗೋಸ್ಕರ ಕಲಿದಾಗ ನಾವು ಸಂತೆಲಿ ಹೋಗಿ ಹಾಡಬೇಕು, ಇಲ್ಲ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಹಾಡೋ ಕ್ರೌಡ್ ಇದೆ. We are creating a crowd.
Opportunity.
For example, ಈ ವರ್ಷ 150 ಸ್ಟೂಡೆಂಟ್ಸು ಭಾಗವಹಿಸ್ತಿದ್ದಾರೆ ಅಂದರೆ natural crowd is 300 parents.
ಹ್ಮ್.
ಆಯಿತಾ?
ಹ್ಮ್.
ನ್ಯಾಚುರಲ್, ಅಪ್ಪ ಅಮ್ಮ ಬಂದೇ ಬರ್ತಾರೆ, ಅವರು ಫ್ಯಾಮಿಲಿ ಅವರು ಇವರು ಅಂತ ಅಂದ್ಕೊಂಡ್ರೆ ನಿಮಗೆ ಒಂದು 500 ರಿಂದ 600 ಜನ ಅಲ್ಲಾಗ್ತಾರೆ.
ಹ್ಮ್.
ಇದ್ರ ಮಧ್ಯೆ ನಾವು ನಮ್ಮ ಸ್ನೇಹಿತರು, ನಮ್ಮ ಗುರುಕುಲದ ಬೇರೆ ಬೇರೆ ನಮ್ಮ ಫ್ರಾಂಚೈಸಿ ಇವರೆಲ್ಲ ಸೇರಿಕೊಂಡು 1,500 ಜನ ಆದರೆ ಚೌಡಯ್ಯ ಕೆಪಾಸಿಟಿನೇ 900 ಚಿಲ್ಲರೆ ಸೀಟು. ನಮಗೆ ಹೊರಗಿನ ಜನವೇ ಬೇಕಾಗಿಲ್ಲ. ಅಂದರೆ it is creating our own audience. ಮತ್ತು ಒಂದು ಮಗು ಹಾಡ್ತಿದ್ದಾಗ ಎದುರುಗಡೆ 500 ಜನ ಕೂತಿರ್ತಾರೆ, ನಿಮ್ಗೆ ಯಾವ ಸಭೆಯಲ್ಲೂ ಅಷ್ಟು ಜನ ಸಿಗಲ್ಲ.
ಹ್ಮ್.
ಈಗ ನಾನು ನಿಮಗೆ ಚೌಡ ಇದು ಕಂಠೀರವ ಸ್ಟೇಡಿಯಂ ಅಂತಂದ್ರೆ 5,000 ಜನ ಅಂದರೆ 10,000 ಪೇರೆಂಟ್ಸ್ ಮಿನಿಮಮ್ ಗ್ಯಾರಂಟಿ ಅಲ್ವ ಅವರು.
ಹೌದು.
ನನ್ನ ಮಗು ಹಾಡ್ತಿದ್ದರೆ ಪೇರೆಂಟ್ಸ್ ಅವ್ರು ಬರ್ತಾ ಇರ್ತಾನೆ.
ಹ್ಮ್.
ಅದಕ್ಕೆ ಮೇಲೆ ನಮ್ಮ ಶಕ್ತಿ ಸಾಕು. ಭಗವಂತನ ಆರಾಧನೆಯನ್ನು ಮಾಡುವಂಥವ್ರು ಕಲಾವಿದರಲ್ಲಿ, ಕಲಾ ಪೋಷಕರಲ್ಲಿ, ಕಲಾ ಸಹಕಾರಿಗಳಿರಲಿ, ಸೊ ಇದಕ್ಕೆ ನಾನೇನು ಜನಗಳಲ್ಲಿ ಮನವಿ ಮಾಡ್ತೀನಿ ಅಂತಂದರೆ, ಇಂಥ ಕಲಾವಿದರನ್ನಂದರೆ ನಮ್ಮ ಸುತ್ತ ಇರುವಂಥ ಸಾಮಾನ್ಯ ಕಲಾವಿದರನ್ನ ಅಸಾಮಾನ್ಯರಾಗಿ ಮಾಡಬೇಕು ಅನ್ನೋದು ನಮ್ಮ ಗುರಿ. ಇದಕ್ಕೆ ಇವರ ಸುತ್ತ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಸಿಸ್ಟಮ್ ಮಾಡಬೇಕು. ನಾನು ತುಂಬ ಜನಕ್ಕೆ ಮನವಿ ಮಾಡೋದು ಅದು. ನಾವು ಇಲ್ಲಿ ಸಾಮಾನ್ಯರನ್ನ ಕರ್ಕೊಂಬಂದು ವೇದಿಕೆ ಕೂಡಿಸ್ತಾ ಇದೀವಿ. ಇಲ್ಲಿ ಉದಾಹರಣೆಗೆ ನಮಗಿಲ್ಲಿ ಜಾಗದ ಖರ್ಚಿದೆ, ಚೌಡಯ್ಯ ಹಾಲ್ ಖರ್ಚೇ ನಿಮಗೆ 1.75 ಲಕ್ಷ ಆಗುತ್ತೆ. ನಾವು ಯಾವಾಗಲೂ ಕೂಡ ಕಲಾ ಸೌರಭದ ಕಾರ್ಯಕ್ರಮಕ್ಕೆ ಬಂದವರು ಖಾಲಿ ಹೊಟ್ಟೆಯಲ್ಲಿ ಹೋಗಬಾರ್ದು ಅನ್ನೋದು ನಮ್ಮ ಸೂತ್ರ. ಅದಕ್ಕೆ ಬೆಳಗ್ಗೆ ಒಂದು ಉಪಹಾರ, ಮಧ್ಯಾಹ್ನ ಒಂದು ಊಟ, ಇದೆಲ್ಲವನ್ನ ನಾವು ಉಚಿತವಾಗಿ ಮುಂಚಿಂದ 12 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದಕ್ಕೆ ಖರ್ಚಿರುತ್ತೆ. ಈಗ ಚೌಡಯ್ಯದಲ್ಲಿ ನಾವು ಒಂದು 1500 2000 ಜನಕ್ಕೆ ಊಟ ಹಾಕ್ತೀವಿ. ನೀವು ಒಂದು ಊಟ ಒಂದು 120 ರೂಪಾಯಿ ಅಂತಂದ್ರೂ ಕೂಡ 2.5 ಲಕ್ಷ ಆಗುತ್ತೆ. ಇದನ್ನ ಭರಿಸುವಂತಹ ಅಥವಾ ಸಪೋರ್ಟ್ ಮಾಡುವಂತಹ ಉದಾರ ಮನಸ್ಸಿನ ಜನಗಳು ಬರಬೇಕು.
ಹ್ಮ್
ಕಲಾವಿದರ ನಿರ್ಮಾಣ, ಕಲಾವಿದರ ತರಬೇತಿ, ಕಲಾ ಕಾರ್ಯಕ್ರಮಗಳ ಎಕ್ಸಿಕ್ಯೂಷನ್ ನಾವು ಮಾಡ್ತೀವಿ. ದಯವಿಟ್ಟು ನಮ್ಮ ಸುತ್ತ ಈ ಒಂದು ಫಿನಾನ್ಷಿಯಲ್ ಸಪೋರ್ಟ್ ಅಂತ ಮಾಡಿದಾಗ ಈ ಮಕ್ಕಳುಗಳು ಬೆಳೀತಾ ಹೋಗ್ತಾರೆ. ನಮ್ಮ ಉದ್ದೇಶ ಹೇಗಿದೆ ಮುಂದೆ ಅಂತಂದರೆ, ಒಂದು ಮಗು ಒಂದು ಹಾಡು ಹೇಳಿದ್ರೆ ಆ ಮಗು ಒಂದು 100 ರೂಪಾಯಿ ಕೊಡಬೇಕು.
ಹ್ಮ್
ತುಂಬ ಚೆನ್ನಾಗಿ ಹಾಡಿದೆಯಪ್ಪ ತಗೋ. It is not only giving an opportunity, we have to appreciate, encouragement.
encouragement.
ಉದಾಹರಣೆಗೆ ಇವರು ಟೀಚರ್ಸ್ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ಯಾರ ನೋಡಿ, ಅವ್ರಿಗೆ ಅಷ್ಟೆಲ್ಲ ಮಾಡಿ ಬಂದ್ಯಾರೆ. What we are giving them? So we have to think ಅವ್ರಿಗೊಂದು 25,000 ಸ್ಕಾಲರ್ಶಿಪ್ ಕೊಡಬೇಕು ಅಂತ.
ಹ್ಮ್
ಈಗ ಅವರು ರೆಗ್ಯುಲರ್ ಕ್ಲಾಸ್ ಮಾಡ್ಕೊಂಡು ಹೋಗ್ತಿದ್ದಾರೆ, ಬಟ್ ಇದು ಈ ಥರದ್ದೆಲ್ಲ ಮಾಡೋಕ್ಕೆ ಅವ್ರಿಗೊಂದು ಎಕ್ಸ್ಟ್ರಾ ಎಫರ್ಟ್ ಹಾಕಿರ್ತಾರೆ.
ಹೌದು,
ಏನೆಲ್ಲ ಮಕ್ಕಳಿಗೆಲ್ಲ ತಯಾರು ಮಾಡಿ, ರಾತ್ರಿ ಕ್ಲಾಸ್ ತೊಗೊಂಡು, ಆನ್ಲೈನ್ ಕ್ಲಾಸ್ ತೊಗೊಂಡು, ಒಂದು ಕಡೆ ಎಲ್ಲ ಸೇರಿಸಿ.
ಅವರು struggle.
So we have to appreciate with give some scholarship. ವರ್ಷಕ್ಕೊಂದು 25,000 ರೂಪಾಯಿ ಕೊಟ್ಟರೆ ಅವ್ರು ಅಪೇಕ್ಷೆ ಮಾಡ್ತಾ ಇಲ್ಲ, ನಮ್ಮ ಸ್ಟೂಡೆಂಟ್ಗಳು ಯಾರು ಅಪೇಕ್ಷೆ ಮಾಡ್ತಾ ಇಲ್ಲ. ಆದರೆ ನಾವು ಕಲಾ ಪೋಷಕರಾಗಿ we have to think.
ಹ್ಮ್
ಯಾಕಂದ್ರೆ ಇವರು ಸಮಯ ಕೊಡ್ತಾ ಇದ್ದಾರೆ, ಸಾಧನೆ ಮಾಡ್ತಾ ಇದ್ದಾರೆ, ಕಲಿತಾ ಇದ್ದಾರೆ, ಪರಿಶ್ರಮ ಹಾಕ್ತಿದ್ದಾರೆ. ಇವ್ರಿಗೆ ನಾವೇನು ಬೆಲೆ ಕೊಡ್ತೀವಿ?
ಹ್ಮ್ ಎಸ್.
ನಾವು ತುಂಬ ಸಲ ಏನು ಮಾಡ್ತೀವಿ ಅಂದ್ರೆ, ಯಾರು ಫೇಮು ನೇಮು ಇರೋಂಥವ್ರು ಅವ್ರದ್ದು ತಂದು ಅವು ಬೇರೆ ಕಡೆಯಿಂದ ಸಂಗ್ರಹ ಮಾಡಿ ಅವ್ರು ಕೊಡೋದಕ್ಕೇನೆ ಯಾರೋ ಜೇಬಿಂದ ಹಾಕೋದಿಲ್ಲ. ಯಾರೋ ಒಬ್ಬ ದೊಡ್ಡ ಕಲಾವಿದರು ಮಾಡೋಕ್ಕೆ ನಾವು ಬೇರೆ ಎಲ್ಲ ಸಂಗ್ರಹ ಮಾಡಿ ಅವರು ಕೊಡ್ತೀವಿ. ನಾವು ಹೇಳೋದು ಆ ಥರ ಸಂಗ್ರಹ ನಮ್ಮ ಸ್ಟೂಡೆಂಟ್ಗೆ ಕೊಡೋದು, ನಮ್ಮ ಈ ಕಲಾವಿದರಿಗೆ ಕೊಡಿ. ಒಂದು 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 ಮಗು ಒಂದು ದಿನ ಹಾಡ್ತಾ ಒಂದು 500 ರೂಪಾಯಿ ಕೊಡಿ.
ಹ್ಮ್
500 ರೂಪಾಯಿ ದೊಡ್ಡ ವಿಷಯ ಅಂತ ನಾನು ಹೇಳ್ತಿಲ್ಲ. ಏನಾಗುತ್ತೆ 500 ರೂಪಾಯಿ ಅಲ್ಲ, ಆ ಮಗುಗೆ ಆ ಒಂದು
ಎಂಕರೇಜ್ಮೆಂಟ್ ಅಂತ.
ಬೂಸ್ಟಪ್ ಸಿಗಬೇಕು. ಆಗ ಅನ್ಸುತ್ತೆ ನಾನು ಇನ್ನೂ ಸಾಧನೆ ಮಾಡಬೇಕು, ಇನ್ನೂ ಕಲಿಬೇಕು, ಇನ್ನೂ ಬೆಳಿಬೇಕು ಅಂತ.
ಹ್ಮ್
ಇದು ನಮ್ಮ ಮೂಲ ಉದ್ದೇಶ. ಒಂದೇ ಒಂದೇನು ಗೊತ್ತಾ, ನಾವು ಮಾಡ್ತಿರೋಂಥದ್ದು ಭಗವಂತನ ಕಾರ್ಯ. ಭಗವಂತನ ಕಾರ್ಯ ಅಂತ ಮಾಡಿದಾಗ ದೇವರೇ ದಾರಿ ತೋರಿಸ್ತಾನೆ.
ನಾನು ಪ್ರಪಂಚದಲ್ಲಿ ಎಲ್ಲರೂ ಒಳ್ಳೆಯವರಂತ ನಂಬೋದು, ಯಾರೂ ಪ್ರಪಂಚದಲ್ಲಿ ಕೆಟ್ಟವರಿಲ್ಲ. ಆ ಒಂದು ಪರಿಸ್ಥಿತಿಗಳಲ್ಲಿ ಒಂದು ಸಂದರ್ಭದಲ್ಲಿ ಆಗ್ತಾರೆ ಹೊರತು ಪ್ರತಿಯೊಬ್ಬರು ದೈವಿ ಪುರುಷರು. ಒಂದು ಮಗು ಬಂದರೆ, ಅವ್ರ ಪೇರೆಂಟ್ಸ್ ಬಂದರೆ ಅವರ ಅಲ್ಲೊಂದು ದೇವತೆ ಇದೆ. ಅವ್ರು ಎಷ್ಟು ಕಲಿತಾರೆ ಬಿಡ್ತಾರೆ ಬೇರೆ ಪ್ರಶ್ನೆ, ಆದರೆ ಆ ಒಂದು ವ್ಯಕ್ತಿಯನ್ನ ದೈವವನ್ನಾಗಿ ನೋಡಬೇಕು. ಇಲ್ಲ, ನಾವು ಇದುವರೆಗೂ ನಮಗೆ ಆ ಥರ ಅನುಭವಕ್ಕೆ ಬಂದಿಲ್ಲ. ನಮ್ಮ ಜೊತೆ ಬಂದವ್ರಿಗೆ ನಾವು ಆ ಥರ ಅನುಭವ ಕೊಡೋದೇ ಇಲ್ಲ. ಈ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ, ಎಲ್ಲಿ ನಿಮಗೆ ಇದೆಲ್ಲ ಬರುತ್ತೆ ಅಂತಂದ್ರೆ, ಏಕತಾನತೆ ಅಂತ ಹೇಳ್ತಾರೆ. ಅಂದರೆ ಮೊನಾಟನಸ್ ಆಗಿತ್ತು, ಅಥವಾ your intention is to get fees and get certificate in junior exam, senior exam ಅಂತ ಬಂದಾಗ ನಿಮ್ಗೆ ಇದೆಲ್ಲ ಬರುತ್ತೆ. ನಮ್ದು ಹಾಗಲ್ಲ, ನಾವು ಭಗವಂತನ ಕೆಲಸ ಮಾಡ್ತಾ ಹೋಗ್ತೀವಿ. ಎರಡನೇದಾಗಿ ನಮ್ಮ ಗುರುಗಳು ಸಂಪಗೋಡು ಸೂರ್ಯನಾರಾಯಣ ಭಟ್, ವಿದ್ವಾನ್ ಸೂರ್ಯನಾರಾಯಣ ಭಟ್ ಅಂತ ಅವ್ರು ಹೇಳೋರು, ನೀವೇನೇ ಮಾಡಿ ನಿಮ್ಗೆ ಎಷ್ಟು ಪ್ರಾಪ್ತಿ ಅಂತ ಇರುತ್ತೋ ಅದು ಬರುತ್ತೆ ನಿಮಗೆ ಅಂತ. ಇದ್ರಲ್ಲಿ ನಂಬಿಕೆ ಇಟ್ಕೊಂಡರು. ನಮ್ಮ ಇಂಟೆನ್ಷನ್ಸ್ ಕ್ಲಿಯರ್ ಮತ್ತು ಸಿನ್ಸಿಯರ್ ಆಗಿದ್ದಾಗ ಈ ವಿಷಯ ಅಂತಲ್ಲ, ನಿಮಗೆ ಯಾವ ಪ್ರೊಫೆಷನಲ್ಲೂ ತಪ್ಪು ಜನ ಸಿಗಲ್ಲ. ನಿಮ್ಮ ಇಂಟೆನ್ಷನ್ ಏನು? ಇವನಿಗೆ ಹೇಗಾದ್ರೂ ಮಾಡಿ ಟೋಪಿ ಹಾಕಿ ದುಡ್ಡು ಮಾಡ್ಬಿಡೋಣ ಅಂತಂದ್ರೆ ನಿಮ್ಗೆ ಆ ಥರ ಜನ ಸಿಗ್ತಾರೆ. ನಮಗೆ ನಾವು ಫೀಸ್ ಯಾರಿಗೂ ನಾವು ಕೇಳೋದೇ ಇಲ್ಲ, ಆದರೆ ಯಾರೂ ತಪ್ಪಿಸೋದಿಲ್ಲ. ನಾನಂತೂ ಕಳೆದ ಒಂದು ವರ್ಷದ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ. ನನಗೆ ಯಾರಾದ್ರು ಫೀಸ್ ಕೇಳಿದ್ರೆ ನನಗೆ ಫೀಸ್ ಕೊಡಬೇಡಿ, ಫೀಸ್ ಇಲ್ಲ ಅಂತೀನಿ. ಅಯ್ಯೋ ಹೆಂಗೆ ಸರ್ ಅಂತ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಕೊಡಿತೀವಿ. ಅದು ಕೊಟ್ಟಾಗ ಏನಾಗುತ್ತೆ ಅಂದರೆ ವಿತ್ ಕಾನ್ಷಿಯಸ್ನೆಸ್ ಅವ್ರು ನಮಗೆ ಕೊಡ್ತಾರೆ. ಅಕಸ್ಮಾತ್ 2 ತಿಂಗಳು 3 ತಿಂಗಳು ಬಿಟ್ಟರು ನೆನಪಿಟ್ಟು ಕೊಡ್ತಾರೆ. ಯಾಕೆಂದರೆ ನಾನು ಅವರನ್ನು ನಂಬಿದ್ದೀನಿ. ನನ್ನ ಇಂಟೆನ್ಷನ್ ಏನು, ಅವ್ರಿಗೆ ನಾನು ಮೊದಲನೇ ಸಲ ಹೇಳ್ತೀನಿ, ನೋಡಿಪ್ಪ ನಾನು ನಿಮ್ಮನೆ ಒಬ್ಬ ಮನುಷ್ಯ, ನನ್ನನ್ನು ಸಾಕೋದು ನಿಮ್ಮ ಕೆಲಸ. ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾ ಇದ್ದಾರೆ, ಡಾಕ್ಟರ್ ರಾಜ್ಕುಮಾರು ಪ್ರೊಡ್ಯೂಸರ್ಗಳಿಗೆ ನೀವು ಅನ್ನದಾತರು ಅಂತ ಹೇಳ್ತಾ ಇದ್ದಾರೆ. Doctor Rajkumar is legend. ನಮ್ಮ ಶಿಷ್ಯರು ನಮ್ಮ ಅನ್ನದಾತರು. ಈ ಕಲ್ಪನೆ ಕೊಟ್ಬಿಡಿ, ನಿಮಗೆ ಕೆಟ್ಟವ್ರು ಸಿಗೋದಿಲ್ಲ.
ಈಗ ಇದು ವಿದ್ಯಾಭ್ಯಾಸದಿಂದ ಜಾಸ್ತಿ ಮಕ್ಕಳಿಗೆ ಒತ್ತಡ ಆಗ್ತಾ ಇದೆ. ಈ ಥರ ಎಲ್ಲ ಪೇರೆಂಟ್ಸು ಈ ಸಂಗೀತ ಕ್ಷೇತ್ರಕ್ಕೆ ಬರಬೇಕು ಅಂತಂತಂದರೆ ಸ್ವಲ್ಪ ಹಿಂಜರಿಕೆ ಆಗ್ತಾ ಇದೆ. ತುಂಬ ಜನ ಮಕ್ಕಳಲ್ಲಿ ಟ್ಯಾಲೆಂಟ್ ಇದ್ರೂ ಅವರಲ್ಲಿ ಬೆಳೆಸಲಿಕ್ಕೆ ಆಗ್ತಾ ಇಲ್ಲ. ಆ ಥರ ವಿಷಯಕ್ಕೆ ನಾವು ಏನು ಮಾಡ್ಬೋದು?
ಇಲ್ಲ ಇಲ್ಲ, ನಮಗೆ ಆ ಥರದ್ದೊಂದು ಬಂದಿಲ್ಲ. ಆ ಥರ ಯಾರಿಗಿರುತ್ತೆ ಅಂತಂದ್ರೆ ಸಂಗೀತ ಅಥವಾ ಲಲಿತ ಕಲೆಗಳ ಮಹತ್ವ ಗೊತ್ತಿಲ್ಲದೆ ಇರೋದು ಹಂಗನ್ಸುತ್ತೆ. ಇರ್ತಾರೆ, ಆ ಥರ ಇದ್ದಾರೆ. ಈಗ ನನ್ನ ಮಗಳಿದ್ದಾಳೆ, ಡ್ಯಾನ್ಸು ನಾಳೆ CA exam ಇಟ್ಕೊಂಡು ಇವತ್ತು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಬರ್ತಾಳೆ.
ನಾವೇನು ಹೇಳ್ತೀವಿ, whatever your learning is supporting your education ಅಂತೀವಿ. ನನ್ನ ಮಗ ಫೈನಲ್ ಇಯರ್ MA ಅವನು ಸ್ಯಾನ್ಸ್ಕ್ರಿಟಲ್ಲಿ ನಂಬರ್ 1 ಬಂದ ಯೂನಿವರ್ಸಿಟಿಯಲ್ಲಿ ಆ ವರ್ಷ, ಅವನು ಓದಿದ ವರ್ಷ. ಹಿಂದಿನ ದಿವಸ ಅವನು ಅಮಿತಾಬ್ ಬಚ್ಚನ್ ಸಿನಿಮಾ ನೋಡ್ಕೊಂಡು ಮಲ್ಗ್ತಾನೆ ನಾಳೆ ಪರೀಕ್ಷೆ ಅಂದಾಗ. ನಿಮ್ಮ ಮಕ್ಕಳಿಗೆ ನೀವು ಹೇಗೆ ಕಲಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್. ಒಂದು ತಿಳ್ಕೊಳ್ಳಿ, ನೀವು ಹಿಂಗೆ ಹಿಡಿದಷ್ಟು ಬಿಡಿಸ್ಕೊಂಡು ಹೋಗುವಂಥವ್ರು ಆಗ್ತಾರೆ. ನೀವು ಹಿಂಗೆ ಬಿಟ್ಬಿಡಿ, ಅವ್ರು ಎಲ್ಲೂ ಹೋಗಲ್ಲ ಸರ್. ನಮ್ಮ ಮಕ್ಕಳು ಎಲ್ಲ ಪೇರೆಂಟ್ಸು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಜೀವನ ಅನ್ನೋದನ್ನು ನಾವು ಕಟ್ಟಿಕೊಂಡು ಅನುಭವಿಸ್ಬೇಕು. ಎಲ್ಲರೂ ಸಾಫ್ಟ್ವೇರ್ ಇಂಜಿನಿಯರು, ಎಲ್ಲರೂ ಲಕ್ಷಾಂತರ ರೂಪಾಯಿ ಸಂಬಳ,
ಹ್ಮ್
ಎಲ್ಲರೂ. ಆದರೆ ಇವತ್ತು ಆ ಥರ ಕಟ್ಕೊಂಡಿರೋರೆಲ್ಲನೂ ನಮ್ಮ ಹತ್ರ ಬರ್ತಿದ್ದಾರೆ. ಇನ್ನೊಂದು 10 ವರ್ಷದಲ್ಲಿ ಒಂದು ದೊಡ್ಡ ಹುಚ್ಚರ ಗುಂಪು ಒಂದು ಬರುತ್ತೆ ಹೊರಗಡೆಗೆ, ನಮ್ಮ ಹತ್ರ ಬರ್ತಾರೆ. ಆಗ ಎಲ್ಲರೂ ತೊಗೊಂಡೋಗೋದು. ಯಾವಾಗ ನೀವು ಸ್ಟೇಟಸ್ಸು, ಮನಿ, ಇಂಟೆನ್ಷನ್, ನಿಮ್ಮ ಇಂಟೆನ್ಷನ್ ಏನೋ, ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬಿಡೋಕು 2 ಲಕ್ಷ ರೂಪಾಯಿ ಸಂಬಳ ತಗೋಬೇಕು. ನೋ, ನನ್ನ ಮಗ ಒಬ್ಬ ಒಳ್ಳೆ ಮನುಷ್ಯ ಆಗಬೇಕು. ಈ 3 ಇಡಿಯಟ್ಸ್ ಸಿನಿಮಾದಲ್ಲಿ ಬರುತ್ತಲ್ಲ, ಅವನು ಹೇಳ್ತಾನೆ, ಅಪ್ಪ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿಲ್ಲ ಅಂತಂದರೆ ಅವ್ರ ಮನೆ ಥರ ಕಾರ್ ತೊಗೊಳಕ್ಕಾಗದಿರ್ಬೋದು, ನಾನು ಚಿಕ್ಕ ಕಾರ್ ತಗೋದು, ನಾನು ನೆಮ್ಮದಿಯಾಗಿರ್ತೀನಿ. ಸೊ ಈ ಥರ ಮುಖ್ಯವಾಗಿ ಮಕ್ಕಳಿಗಿಂತ ಹೆಚ್ಚಾಗಿ ಪೇರೆಂಟ್ಸ್ಗಳಿಗೆ ನಾವು ಓರಿಯೆಂಟೇಷನ್ ಮಾಡಬೇಕು.
ಹ್ಮ್
ಅದಕ್ಕೆ ಡಾಕ್ಟರ್ ರಾಜೇಶ್ ನಾಯಕ್ ಏನಿದ್ದಾರೆ, ಅವರು he's a human psychology, parent ಸೈಕಾಲಜಿಯಲ್ಲಿ ಅವರು ಡಾಕ್ಟರೇಟ್ ಮಾಡ್ಯಾರೆ. ಮಕ್ಕಳೆಲ್ಲ ಒಳ್ಳೆಯವರು ಸರ್. ಮಕ್ಕಳು ಸ್ಟೂಡೆಂಟ್ಸು ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾರಾದರೂ ಒಂದು ಮಗು, ಒಂದು ಮಗ ಅಥವಾ ಮಗಳು ರೋಡಲ್ಲಿ ನಿಂತ್ಕೊಂಡು ಬಾಯಿ ಬಂದಂಗೆ ಮಾತಾಡ್ತಾ ಇದ್ರೆ ಜನ ಏನು ಹೇಳ್ತಾರೆ ಅಂದರೆ, ನೋಡು ಅಪ್ಪ ಅಮ್ಮ ಏನು ಕಲ್ಸ್ಯಾರೆ ಅಂತ.
ಹ್ಮ್
ಈಗ ಒಂದು ಮಗು ಹಾಡು ಹೇಳ್ತು ಅಂತಂದ್ರೆ ಅಕ್ಷೋಭ್ಯ ತುಂಬ ಚೆನ್ನಾಗಿ ಹಾಡ್ದ ಅಂತಾರೆ. ಅವ್ನು ಸರಿಯಾಗಿ ಹಾಡಿಲ್ಲ ಅಂತಂದ್ರೆ ನೀನು ಯಾರ ಹತ್ರ ಕಲಿತೀಯಪ್ಪ ಅಂತ ಕೇಳ್ತಾರೆ. ನೀನು ಚೆನ್ನಾಗಿ ಹಾಡಿಲ್ಲ ಅಂತ ಹೇಳೋದಿಲ್ಲ.
ಹೌದು.
ಅಂದರೆ ಗುರುಗಳು ಮತ್ತು ಪೇರೆಂಟ್ಸ್ಗಳೇ ಮಕ್ಕಳನ್ನ, ಯಾಕಂದ್ರೆ ಯಾರು ಹುಟ್ಟಿದಾರಬ್ಬ ಯಾರು ಕೆಟ್ಟವ್ರು ಇರಲ್ಲ.
ನೀವು ಅನ್ನೋದೇನಂದ್ರೆ ಮಕ್ಕಳನ್ನ ಯಾವತ್ತು
ನೀವು ಒಂದೊಂದು ಮಗುನೂ ಒಂದೊಂದು ದೈವ ಸರ್. ಒಂದೊಂದಕ್ಕೂ ಒಂದೊಂದು ಪ್ರತಿಭೆಗಳು, ಒಂದೊಂದಕ್ಕೂ ಒಂದೊಂದು ಸಾಮರ್ಥ್ಯ ಇರುತ್ತೆ. ನೀವೆಲ್ಲ ಏನು ಮಾಡ್ತಾ ಇದ್ದೀರಾ ಅಂತಂದರೆ, ಮೋಸ್ಟ್ ಆಫ್ the parents ಆನೆ, ಮೊಸಳೆ, ಕೋತಿ, ಕೊಕ್ಕರೆ, ಹುಲಿ ಎಲ್ಲರಿಗೂ ಮರ ಹತ್ತೋ ಸ್ಪರ್ಧೆ ಕೊಡ್ತಾ ಇದ್ದೀರಾ.
ಹ್ಮ್ ಹ್ಮ್.
ಕೋತಿಗಳು ಮಾತ್ರ ಮರ ಹತ್ತಿ ಫಸ್ಟ್ ಪ್ರೈಸ್ ತಗೊಳುತ್ತೆ. ಮೊಸಳೆಗಳು ನಂಗೆ ಮರ ಹತ್ತಕ್ಕೆ ಬರಲ್ಲ ಅಂತ ಜೀವಮಾನ ಪೂರ್ತಿ ಶೋಕ ಇರ್ತವೆ. ಮೊಸಳೆ ಸಾಮರ್ಥ್ಯ ಬೇರೆ, ಆನೆ ಸಾಮರ್ಥ್ಯ ಬೇರೆ.
ಕೋತಿಗಳ
ಏನು ಹಾಗಾಗಿ ಪ್ರತಿಯೊಂದು ಮಗು ಒಂದು ದೈವದಂತೆ ನೋಡಿ, ಪ್ರತಿಯೊಂದು ಮಗು ಒಂದು ಅದು ಯಾವುದಕ್ಕೋ ಹುಟ್ಟಿದಿರುತ್ತೆ, ಅದಕ್ಕಾಗಿ ನೋಡಿ. ನಿಮ್ಮ ತೆವಲುಗಳಿಗೆ, ನಿಮಗೇನೋ ಪೂರೈಸದಿರೋ ಆಸೆಗಳಿಗೆ ಮಕ್ಕಳನ್ನ ದೂಡಬೇಡಿ. ನಾನು ಇಂಜಿನಿಯರ್ ಆಗಿಲ್ಲ, ನನ್ನ ಮಗ ಆಗಬೇಕು, ನಾನು ಲಾಯರ್ ಆಗಿಲ್ಲ, ನನ್ನ ಮಗ ಆಗಬೇಕು, ದಯವಿಟ್ಟು ಬೇಡ. ಆ ಮಗು ಹೆಂಗೆ ಬೆಳೆಯುತ್ತೆ ಬೆಳೀಲಿ.
ಅವರವರ ಲೈಫ್ಗೆ ಅವರವರ.
ಇನ್ನೇ ಅಪ್ಪ ಅಮ್ಮನ ಕೆಲಸ ಏನಪ್ಪ ಅಂದರೆ, ಅವರು ಲೈಫ್ನಲ್ಲಿ ದಾರಿ ತಪ್ಪದಂದ್ರೆ ನೋಡೋದು ನೋಡೋದು ಸಾಕು. ಅವನು SSLC fail ಆಗಲಿ ಪರವಾಗಿಲ್ಲ, ಅದೇ ಜೀವನದಲ್ಲಿ ಏನು ಹೆಂಗಿದ್ದಾನೆ, that's all.
ನೀವು ಮಾಡಿರೋವಂಥ KSDL ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಹೆಚ್ಚು ಜನಕ್ಕೆ ತಲುಪಲಿ ಮತ್ತು ನೀವು ಮಾಡೋ ಕೆಲಸಕ್ಕೆ ಹೆಚ್ಚು ಜನ ಸಪೋರ್ಟ್ ಮಾಡಲಿ ಅಂತ ಅನ್ಕೋತಾ thank you.
Thank you, thank you. ನೀವು ಕೂಡ ಪಾಪ ನಮ್ಮೆಲ್ಲ ಝೋನಲ್ಲೂ ಬಂದು ಸಹಕಾರ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಸಹಕಾರ ಹೀಗೆ ಮುಂದುವರಿಲಿ. ಇದಿಷ್ಟೇ ಅಲ್ಲ, ನಾವು ಇನ್ನೂ ಒಂದು ನಿಮ್ಮಂಥವರು ಮತ್ತು ನಿಮ್ಮಂಥ ಎಲ್ಲರಿಗೂ ಇನ್ನೂ ನಾವು ಒಳಗಡೆ ತೊಗೊಂಡು ಅವ್ರಿಗೆಲ್ಲರಿಗೂ ಅಂದರೆ ಒಂದು ಆಪರ್ಚುನಿಟಿ, ಒಂದು ಎಂಟರ್ಪ್ರಿನರ್ಶಿಪ್ ಕಲಿಸ್ಬೇಕು ಅಂತ ನಮ್ಮ ಉದ್ದೇಶನೂ ಇದೆ.
ಒಂದು
ಸೊ ಇಷ್ಟು ನೀವು ತಾಳ್ಮೆಯಿಂದ ಕೂತ್ಕೊಂಡು ಮಾಡಿ, ಮುಖ್ಯವಾಗಿ ನೀವು ಒಂದು ಎಷ್ಟು ವಯಸ್ಸಿರ್ಬೋದು ನಿಮಗೆ?
16.
16 ವರ್ಷಕ್ಕೆ ನೀವು ಇಷ್ಟೆಲ್ಲ ಯೋಚನೆ ಮಾಡಿ, ಇದೆಲ್ಲ ತಂದು ಮಾಡಿ ಇಷ್ಟು ಯೋಚನೆ ಮಾಡ್ತೀರಲ್ಲ, so you are all great. ನೀವು ಇದೇ ಥರ ಮಾಡ್ತಾ ಹೋದರೆ ನೀವು 30-35 ವರ್ಷಕ್ಕೆ ಭಾಳ ದೊಡ್ಡ ವ್ಯಕ್ತಿ ಆಗ್ತೀರಾ. ಸೊ ಈ ಥರ ಸಹಕಾರ ನಿಮ್ಮಿಂದ ನಮಗೂ ಇರಲಿ, ಜೊತೆಯಾಗಿ ಬೆಳೆಯೋಣ. Thank you,
ಕಾರ್ಯಕ್ರಮ ಮುಗಿದ ಮೇಲೂ ಇಷ್ಟು ಸಮಯ ನಮಗೆ ನೀಡಿ ಈ ಥರ ಒಂದು ಮಾತುಕತೆ ಚೆನ್ನಾಗಿತ್ತು. Thank you sir, ನಮಗೆ ಇವತ್ತೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
thank you, thank you, thank you, thank you. All the best, all the best.
ಇರಬೇಡ ಸದ್ಗುಣವ ಬಾಳಿಗದೆ ಭೂಷಣವು.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎತ್ತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.